ಬೀರಪ್ಪ. ನನ್ನ ಶಾಲೆಯ ಹೆಸರು GLPS pothapur. ನಾನು ಛದ್ಮವೇಷ ಮಾಡುತ್ತಿದ್ದೇನೆ. ಬೇಟಿ ಬಚಾವೋ ಬೇಟಿ ಪಢಾವೋ ಆಂದೋಲನವು ಹೆಣ್ಣು ಮಗು ಹುಟ್ಟಿಗಾಗಿ ಸಂಭ್ರಮಿಸಿ ಮತ್ತು ಅವಳ ಶಿಕ್ಷಣ ಸಕ್ರಿಯಗೊಳಿಸುವ ಜೊತೆಗೆ ಜಾಗೃತಿಯನ್ನು ಹೆಚ್ಚಿಸುವ ಮೂಲಕ ಬಿಡುಗಡೆಗೊಳಿಸುವುದು. ಹೆಣ್ಣು ಹುಡುಗಿಯರು ಈ ದೇಶದ ಅಧಿಕಾರಯುಕ್ತ ನಾಗರಿಕರಾಗಲು ಬೇಟಿ ಬಚಾವೋ ಬೇಟಿ ಪಢಾವೋ ಆಂದೋಲನ ಪ್ರಮುಖವಾಗಿದೆ. ಈ ಯೋಜನೆಯನ್ನು ಗ್ರಾಮ ಮಟ್ಟದ ಅನುಷ್ಠಾನಕ್ಕೆ ತರಲು ಈ ಯೋಜನೆಗೆ ಆಶಾ ಕಾರ್ಮಿಕರನ್ನು ಬಳಸಿಕೊಳ್ಳುತ್ತಿದ್ದೇವೆ.
ಮೇಡಮ್ ಮರಗಳು.
ಜಗತ್ತು ನಿಂತಿರುವ ಆಧಾರವಂತೆಯೇ ಹೆಣ್ಣು.
ಇರ್ಲಿ ಬಿಡು, ಇರ್ಲಿ ಬಿಡು, ಇರ್ಲಿ ಬಿಡು. ನೆಕ್ಸ್ಟ್.
ಹೆಣ್ಣಿಲ್ಲದೆ ಈ ಜಗತ್ತೇ ಶೂನ್ಯ. ಇದನ್ನರಿತು ಬಾಳಿ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ವೃತ್ತಿಗೆ ಯಾವುದೇ ಲಿಂಗ ಭೇದವಿಲ್ಲ. ಹೆಣ್ಣು ಮಗುವಿಗೆ ಶಿಕ್ಷಣ ಕೊಡಿ. ಬಾಲ್ಯ ವಿವಾಹವನ್ನು ತಡೆಯಿರಿ, ಹೆಣ್ಣು ಮಗುವನ್ನು ರಕ್ಷಿಸಿ. ಹೆಣ್ಣು ಸಮಾಜದ ಕಣ್ಣು. ಹೆಣ್ಣು ಸಂಸಾರದ ಕಣ್ಣು. ಹೆಣ್ಣನ್ನು ಪ್ರೀತಿಸಿ, ಗೌರವಿಸಿ ಮತ್ತು ರಕ್ಷಿಸಿ.
ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ
ಯತ್ರ ತತ್ರ ರಮಂತೆ
ರಮಂತೆ ದೇವತಾ.
ಸಿಗ್ಯತ್ರ.
ಭ್ರೂಣ ಹತ್ಯವನ್ನು ತಡೆಯಿರಿ. ಸ್ತ್ರೀ ಶಿಕ್ಷಣ ಸರ್ವ ಶಿಕ್ಷಣ.
ಧನ್ಯವಾದಗಳು.
ಧನ್ಯವಾದಗಳು.